ಸರ್, ಈಗ ತಾನೇ ಸಿನಿಮಾ ನೋಡ್ದೋ, ನೀವೇ ನೋಡ್ತಿದಾರಲ್ಲ ಜನ ಯಾವ ರೀತಿ ಇದ್ರು ಅಂದ್ರೆ. ಕೆಲವು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಟ್ರೋಲ್ ಪೇಜಸ್ಗಳೆಲ್ಲ ನಾವು ಅವ್ರ ಸಿನಿಮಾ ನೋಡಲ್ಲ, ಇವ್ರ ಸಿನಿಮಾ ನೋಡಲ್ಲ ಅಂತ ಕಾಂಟ್ರವರ್ಸಿಗಳು ಬೇಜಾನ್ ನಡೀತಿದೆ. ಆ ಕಾಂಟ್ರವರ್ಸಿಗಳ ಮಧ್ಯೆನೂ ಚಿತ್ರರಂಗ ತುಂಬಿದೆ ಅಂದ್ರೆ ಎಷ್ಟು ಖುಷಿ ಪಡ್ಬೇಕು ಸರ್. ಸರ್, ಫಸ್ಟ್ ನಮ್ಮನೆ ಸರ್ ಇದು karnataka ಕನ್ನಡ ಸ್ಟಾರ್ ವಾರ್ ಯಾಕೆ ಸರ್? ಕನ್ನಡದಲ್ಲಿ ಒಂದು ಸಿನಿಮಾ ಗೆದ್ರೆ ನಮ್ಮ ಕನ್ನಡಕ್ಕಲ್ವಾ ಸರ್ ಹೆಮ್ಮೆ, karnataka ಕ್ಕೆ ಹೆಮ್ಮೆ. ಬೇರೆ ಸ್ಟಾರ್ಗಳು ಸಿನಿಮಾ ರಿಲೀಸ್ ಆದ್ರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ 500 ರೂಪಾಯಿ ಆಗ್ಲಿ 600 ರೂಪಾಯಿ ಆಗ್ಲಿ ಸಿನಿಮಾ ಟಿಕೆಟ್ ಹೌಸ್ಫುಲ್ ಆಗಿರ್ತದೆ 2 ದಿನಕ್ಕೆ ಮುಂಚೆನೆ. ಅದೇ ನಮ್ಮ ಕನ್ನಡದಲ್ಲಿ ಸಿನಿಮಾ ರಿಲೀಸ್ ಆದ್ರೆ ನಾವ್ಯಾಕೆ ನೋಡ್ಬೇಕು ಅವ್ರ ಸಿನಿಮಾ, ನಾವ್ ಇವ್ರ ಫ್ಯಾನ್ಸು, ನಾವ್ ಅವ್ರ ಫ್ಯಾನ್ಸು ಅಂತ ಈ ತರ ಯೋಚನೆ ಮಾಡ್ತಾರೆ. ದಯವಿಟ್ಟು 2 ತಿಂಗಳು, 3 ತಿಂಗಳು, 4 ತಿಂಗಳಾದ್ಮೇಲೆ ಒಂದೊಳ್ಳೆ ಸಿನಿಮಾಗೆ ಇಷ್ಟು ಜನ ಬಂದಿದ್ದಾರೆ ಅಂದ್ರೆ ಸುಮ್ಮನೆ ಅಲ್ಲ ಸರ್. ದುನಿಯಾ ವಿಜಯ್ ಸರ್ ಈ ಸಿನಿಮಾದಲ್ಲಿ ಯಾವ ರೀತಿ ತೋರಿಸಿದ್ದಾರೆ ಅಂತ ಅಂದ್ರೆ ಪ್ರತಿಯೊಬ್ಬ ಯೂತ್ಸು ಈಗ ದಾರಿ ತಪ್ಪಿದ್ದಾರೆ. ಅವ್ರ ಮನೇಲಿರೋ ಕಷ್ಟನ, ಅವ್ರ ತಂದೆ ತಾಯಿ ಪಡ್ತಿರೋ ನೋವನ್ನ ಅದನ್ನ ಎಕ್ಸ್ಪ್ರೆಷನ್ ಮಾಡ್ತಾ ಇಲ್ಲ. ಇವ್ರ ಖುಷಿಗೋಸ್ಕರ ಇವ್ರ ತಂದೆ ತಾಯಿ ಎಲ್ಲ ಮಾಡ್ತಾರೆ, ಆದ್ರೆ ಇವ್ರು ದಾರಿ ತಪ್ಪಿದ್ದಾರೆ. ಅದನ್ನ ದಾರಿ ತಪ್ಪಬಾರ್ದು, ಯೂತ್ಸ್ಗಳು ಯಾವ ರೀತಿ ಮುಂದೆ ಬರ್ಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ದಯವಿಟ್ಟು ಟ್ರೈಲರ್ ನೋಡಾದ್ಮೇಲೆ ಫೈಟ್ ಇದೆ, ಬರೀ ರಕ್ತ ಇದೆ, ನಾವ್ ಹೆಂಗ್ ಫ್ಯಾಮಿಲಿನ ಕರ್ಕೊಂಡು ಹೋಗೋದು ಅಂತ ಅನ್ಕೋತಾರೆ. ಅಂತವ್ರಿಗೊಂದ್ ಮಾತು, ಯಾವುದೇ ರೀತಿ ಈ ಸಿನಿಮಾದಲ್ಲಿ ಫ್ಯಾಮಿಲಿ ನೋಡದೆ ಇರೋದಂತ ಏನಿಲ್ಲ. ಫ್ಯಾಮಿಲಿ ಅವ್ರು ನೋಡಿದ್ರೆ ತುಂಬಾ ಖುಷಿ ಪಡ್ತಾರೆ. ಯೂತ್ಸ್ಗೆ ಒಳ್ಳೆ ಇದು. ಮತ್ತೆ ಸ್ಟಾರ್ಗಳನ್ನ ಹಾಕೊಂಡು ಸಿನಿಮಾ ಗೆಲ್ಲಕ್ಕಾಗಲ್ಲ ಅಂತ ಕೆಲವು ಡೈರೆಕ್ಟರ್ಗಳು ಹೇಳ್ತಾರೆ. ಯಾರು ಸರ್ ಸ್ಟಾರ್ ಅವ್ರ ಇದ್ರಲ್ಲಿ? ಯಾರು ಸ್ಟಾರ್ ಇಲ್ಲ, ಇರೋ ದುನಿಯಾ ವಿಜಯ್ ಸರ್, ಅದ್ ಬಿಟ್ರೆ ಕಾಕ್ರೋಚ್ ಸುಧಿ ಅಣ್ಣ, ಇನ್ ಮಿಕ್ದವರೆಲ್ಲ ಎಲ್ಲ ಹೊಸಬ್ರೆ. ಅವ್ರನ್ನ ಹಾಕೊಂಡು ಸಿನಿಮಾ ಗೆಲ್ಬೋದು ಅಂತ ತೋರ್ಸ್ಕೊಟ್ಟಿರೋದು ನಮ್ ವಿಜಯ್ ಸರ್. ಡೈರೆಕ್ಷನ್ ಅಂತೂ ಸೂಪರು, ಭೀಮಾ ಅಂತೂ 100 ಡೇಸ್ ಪಕ್ಕ. ಜೈ ಭೀಮಾ.